ಹಲೋ.
ಹಾಯ್ ಸ್ವೀಟಿ, ಏನು ಮಾಡ್ತಾ ಇದೀಯಾ?
ಏನಿಲ್ಲ, ನೀವೇನು ಮಾಡ್ತಾ ಇದ್ದೀರಾ?
ಆ ನಾನಾ ನಿನ್ನ ರೀಲ್ಸ್ ನೋಡ್ತಾ ಕುಂತಿದ್ದೆ. ನೀನು ಸಖತ್ತಾಗಿದೆಯಾ, ನಿಜವಾಗ್ಲೂ ನೀನು ಹೀರೋಯಿನ್ ಹಾಗೇ ಆಗ್ತೀಯಾ.
ಹಾಂ, ನಿಜನಾ? ಅಷ್ಟೊಂದು ಚೆನ್ನಾಗಿದ್ದೀನಾ? ನೀವು ಸುಳ್ಳು ಹೇಳ್ತಾ ಇರ ತಾನೇ?
ನೋಡು, ನಾನು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳ್ತಾ ಇಲ್ಲ. ನೀನು ನೋಡಿಬಿಟ್ಟು ನನಗೆ ಎಷ್ಟು ಇಷ್ಟ ಆಗಿದೆ ಗೊತ್ತಾ? ತುಂಬ ಇಷ್ಟ ಆಗಿದೆ.
ನೀವು ಅಷ್ಟೇ ತುಂಬ ಚೆನ್ನಾಗಿ ರೀಲ್ಸ್ ಮಾಡ್ತೀರಿ, ಅದರಿಂದನೇ ಅಲ್ವಾ ಮೆಸೇಜ್ ಮಾಡಿ ನಾವು ಪರಿಚಯ ಆಗಿದ್ದು.
ಹೌದೌದು, ನಿನ್ನ ರೀಲ್ಸ್ ನೋಡಿ ನಂಗೆ ತುಂಬ ಇಷ್ಟ ಆಯಿತು. ಚಿನ್ನಿ, ಬರ್ತೀನಿ ಅಂದ್ಬಿಟ್ಟು ಒಂದು ಸಲ ಸಿಗಲೇ ಇಲ್ವಲ್ಲ ನೀನು. ಆ, ಬಾ ಅಂತ ಎಷ್ಟು ಸಲ ಕರೆಯೋದು ಹೇಳು ನಿನಗೆ.
ಅಯ್ಯೋ, ಏನು ಮಾಡ್ತೀರಿ, ಇಲ್ಲಿ ನಮ್ಮ ಅಜ್ಜಿ ನಮ್ಮ ಅಮ್ಮ ಆ ಥರ ಎಲ್ಲ ಕಳಿಸಲ್ಲ. ನಾವು ತುಂಬ ಮಾನಿಷ್ಟ್ರು ಗೊತ್ತಾ?
ಅಂದರೆ ನಾವು ಕಿತ್ತೋಗಿರೋರಾ? ನಾವು ಅಷ್ಟೇ ಚಿನ್ನಿ, ತುಂಬ ಮಾನಿಷ್ಟ್ರು. ನೋಡು, ನಾನು ಒಂದೇ ಒಂದು ಸಲ ನೀನು ನೋಡಬೇಕು ಅಂತ ತುಂಬ ಇಷ್ಟ ಆಯ್ತೈತೆ. ಯಾಕೆ ಹಿಂಗಂತ ಇದೆಯಾ? ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ಅಲ್ವಾ? ನಿನ್ನ ರೀಲ್ಸ್ ನೋಡಿ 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 ನಾನು ಹುಚ್ಚ ಆಗ್ಬಿಟ್ಟಿದ್ದೀನಿ. ಪ್ಲೀಸ್, ಯಾಕೆ ಹಿಂಗೆ ಆಡ್ತಾ ಇದೆಯಾ? ಒಂದೇ ಒಂದು ಸಲ ಸಿಗು ಅಂದ್ರೆ ಸಿಗಲ್ಲ ಅಂತೀಯಲ್ಲ.
ಅಯ್ಯೋ, ಅದು ಅದು
ಅದು ಇಲ್ಲ ಇದು ಇಲ್ಲ, ಒಂದು ಸಲ ಸಿಗು ನೀನು. ಯಾಕೆ ಒಂಥರ ಸಂಕೋಚ ಪಡ್ತೀಯಾ? ನೋಡು, ನಾನು ನಿನ್ನ ತುಂಬ ಇಷ್ಟಪಟ್ಟಿದ್ದೀನಿ.
ಅಲ್ಲ ಸರಿ, ನಿಮಗೆ ಗೊತ್ತಲ್ಲ ನಾನು ಮದುವೆ ಆಗ್ಬಿಟ್ಟಿದ್ದೀನಿ ಅಂತ.
ಹಾಂ ಗೊತ್ತು ನನಗೆ, ಒಂದು ಮಗುನೂ ಇದೆ ಅಂತ ನಾನು ರೀಲ್ಸಲ್ಲಿ ನಿಮ್ಮ ಮಗನ ಜೊತೆ ನಾನು ನೋಡಿದ್ದೀನಿ.
ಮತ್ತೆ ಅದು ನೋಡು, ನೀವು ನಿಜಕ್ಕೂ ನಾನು ಇಷ್ಟಪಡ್ತಾ ಇದ್ದೀರಾ?
ಪ್ರೀತಿಗೆ ಮದುವೆ ಆಗಿದೆಯೋ ಮಕ್ಕಳಿದೆಯೋ ಅನ್ನೋದು ಮುಖ್ಯ ಅಲ್ಲ, ಮನ್ಸಿದೆಯಾ, ಮನ್ಸಲ್ಲಿ ಪ್ರೀತಿ ಇದೆಯಾ ಅನ್ನೋದು ಮುಖ್ಯ.
ಹಾಂ, ಹೌದಾ?
ಹೌದು ಸ್ವೀಟಿ, ಯಾಕೆ ಹಿಂಗೆ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ?
ಹಾಗಾದ್ರೆ ನೀವು ಮದುವೆ ಆಗಿದ್ದೀರಾ?
ಇಲ್ಲಪ್ಪ, ನಾನು ಇಷ್ಟಪಟ್ಟಿದ್ದ ಮೊದಲನೇ ಹುಡುಗಿ ಮತ್ತು ಕೊನೆ ಹುಡುಗಿ ನೀವೇನೇ.
ಅಯ್ಯೋ, ನೀವು ಹಿಂಗೆ ಎಲ್ಲ ಅನ್ಬೇಡಿ, ನನಗೊಂಥರ ನಾಚಿಕೆ ಆಯ್ತದೆ.
ಎಷ್ಟಕ್ಕೆ ನಾಚಿಕೆ ಪಟ್ರೆ ಹಂಗೆ? ನಿಮಗೆ ಒಂದು ಗಿಫ್ಟ್ ಕೊಡಬೇಕು ಅಂದ್ಬಿಟ್ಟು ಕಾಯ್ತಾ ಕುಂತಿದ್ದೀನಿ. ನೀವೇನು ನೀವು ಸಿಗೋದೇ ಇಲ್ವಲ್ಲ, ಒಂದೇ ಒಂದು ಸಲ ಡೈರೆಕ್ಟಾಗಿ ನೋಡಬೇಕು ಅಂತ ಅಷ್ಟು ಇಷ್ಟ ಆಗ್ತಾಯಿದೆ ನನಗೆ ಗೊತ್ತಾ? ಪ್ಲೀಸ್ ಒಂದು ಸಲ ಸಿಗಿ ನೀವು.
ಸಾರಿ, ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ ಇದ್ದಾರೆ, ಅವರೆಲ್ಲೂ ಕಳಿಸ್ಕೊಡಲ್ಲ ನನ್ನ, ಅದಕ್ಕೋಸ್ಕರ ಅಷ್ಟೇ.
ಸರಿ, ಓಕೆ, ನೀವೇ ಅಡ್ರೆಸ್ ಹೇಳಿ, ನಾನೇ ಬರ್ತೀನಿ. ನೀವೆಲ್ಲಿದ್ದೀರೋ ಅಲ್ಲಿಗೆ ನಾನೇ ಬರ್ತೀನಿ. ನೀವು ಅಡ್ರೆಸ್ಸು ಹೇಳಲ್ಲ, ನೀವು ಬನ್ನಿ ಅಂದ್ರೆ ನೀವು ಬರಲ್ಲ. ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ನೋಡಿ, ಪ್ರೀತಿಲಿ ಯಾವತ್ತೂ ನಂಬಿಕೆ ಮುಖ್ಯ. ಯಾಕೆ ನನ್ನ ಕಂಡ್ರೆ ಇಷ್ಟ ಇಲ್ವಾ ನಿಮಗೆ? ನಾನು ಎಷ್ಟು ದಿನದಿಂದ ನಿಮ್ಗೆ ಕೂಡ ಚಾಟ್ ಮಾಡ್ತಾಯಿದ್ದೀನಿ, ಇವಾಗ ಮಾತಾಡೋಕ್ಕೆ ಹಿಡಿದು ಒಂದು ತಿಂಗಳಾಗಿದೆ. ನನ್ನ ಮೇಲೆ ಅಷ್ಟು ನಂಬಿಕೆ ಬಂದಿಲ್ವಾ ನಿಮಗೆ? ನಾನು ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ. ನೋಡಿ, ನಾನು ಒಂದು ಮಗು ಇರೋಳು, ನನ್ನ ಇಷ್ಟಪಡ್ತಾರೆ ಇವರು ಅಂತ ಈ ಥರ ಎಲ್ಲ ತಪ್ಪು ತಿಳ್ಕೊಬೇಡಿ. ಆ ಮಗು ನಿಮಗೆ ಮಾತ್ರ ಮಗು ಅಲ್ಲ, ನನಗೂ ಮಗು. ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ. ಆ ಮಗು ಕೂಡ ನಿಮ್ಮನ್ನು ಅಷ್ಟೇ.
ಹೌದಾ? ನನ್ನ ಮಗನ್ನೂ ಇಷ್ಟಪಡ್ತೀರಾ ನೀವು? ಹಂಗಾರೆ ಚೆನ್ನಾಗಿ ನೋಡ್ಕೊಳ್ತೀರಾ? ನನಗೆ ಯಾಕೋ ಅನುಮಾನ. ಈಗ ಎಲ್ಲವ ಸುಮ್ ತುಂಬ ಮೋಸಗಳು ನಡೀತಾ ಇತ್ತಲ್ಲ ಪ್ರಪಂಚದಲ್ಲಿ, ನಾನು ನೋಡ್ತೀನಲ್ಲ, ಅದಕ್ಕೆ ನನಗೆ ನಿಜಕ್ಕೂ ನೀವು ಇಷ್ಟಪಡ್ತೀರೋ ಇಲ್ವೋ ಅನ್ನೋದೇ ಅನುಮಾನ ನನಗೆ.
ನೋಡಿ, ನೀವು ಯಾವುದೇ ಥರದಲ್ಲೂ ಅನುಮಾನ ಪಡಬೇಡಿ, ಯಾವುದೇ ಕಾರಣಕ್ಕೂ ನೀವು ಅನುಮಾನ ಪಡೋಕೆ ಹೋಗಬೇಡಿ, ಸರಿನಾ? ಆಮೇಲೆ ನಂಬಿಕೆ ಇಟ್ಟು ನೀವು ನಾನು ಹೇಳೋ ಅಡ್ರೆಸ್ಸು ಬಂದುಬಿಡಿ, ಸರಿನಾ? ಖಂಡಿತವಾಗ್ಲೂ ನಿಮಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ನಿಮಗೋಸ್ಕರ ಒಂದು ಗಿಫ್ಟ್ ಇಟ್ಟಿದ್ದೀನಿ ನಾನು.
ಹೌದಾ? ಏನು ಗಿಫ್ಟು?
ಇವಾಗಲೇ ಹೇಳ್ಬಿಟ್ರೆ ಥ್ರಿಲ್ ಇರುತ್ತಾ? ಸಸ್ಪೆನ್ಸ್ ಅದು.
ಏನು ಹೇಳಿ ನೀವು, ಏನು ಹೇಳಿ ಪ್ಲೀಸ್.
ಆ ಥರ ಎಲ್ಲ ಹೇಳಿದ್ರೆ ಥ್ರಿಲ್ ಇರಲ್ಲ. ನೋಡಿ, ನಾಳೆ ನಾನು ಹೇಳೋ ಅಡ್ರೆಸ್ಸಿಗೆ ಬನ್ನಿ, ನಿಮಗೆ ಕೊಡ್ತೀನಿ ನಾನು ಗಿಫ್ಟ.
ಹಾಂ, ಹ್ಮ್, ಅದು ಹ್ಮ್,
ಯಾಕೆ ಹಿಂಗೆ ಸತಾಯಿಸ್ತಾ ಇದ್ದೀರಾ? ಒಂದು ತಿಂಗಳಿಂದ ನೀವು ಮೀಟ್ ಮಾಡಬೇಕು. ನಮ್ಮ ನಾನು ನಿಮ್ಮ ದೊಡ್ಡ ಫ್ಯಾನ್ ಗೊತ್ತಾ?
ಹೌದಾ? ನನ್ನ ರೀಲ್ಸ್ ಚೆನ್ನಾಗಿ ಮಾಡ್ತೀನಾ?
ನಿಜವಾಗ್ಲೂ ನಿಮಗೆ ಯಾವ್ದಾದ್ರು ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಒಂದು ಚಾನ್ಸ್ ಸಿಕ್ಕೇ ಸಿಗುತ್ತೆ ನೋಡಿ, ನಾನು ಹೇಳ್ತೀನಿ.
ಹೌದಾ? ಅಷ್ಟು ಚೆನ್ನಾಗಿ ಮಾಡ್ತೀನಾ?
ಸಖತ್ತಾಗಿ ಮಾಡ್ತೀರಾ, ನಿಜವಾಗ್ಲೂ ನಿಮಗೆ ಒಳ್ಳೆ ಫ್ಯೂಚರ್ ಇದೆ ಕಣ್ರಿ. ನೋಡಿ, ನನಗೆ ಗೊತ್ತಿರೋ ಡೈರೆಕ್ಟ್ರು, ಪ್ರೊಡ್ಯೂಸರ್ಸ್ ಎಲ್ಲ ತುಂಬ ಚೆನ್ನಾಗಿ ಗೊತ್ತು. ನಿಮ್ಗೊಂದು ಚಾನ್ಸ್ ಕೊಡಿಸ್ತೀನಿ ಹೀರೋಯಿನ್ ಆಗಿ.
ಆ, ನಾನು ಹೀರೋಯಿನಾ?
ರೀ, ನಾನು ಯಾಕೆ ಸುಳ್ಳು ಹೇಳಿ? ನನ್ನ ಮಾತನ್ನೇ ನಂಬಲ್ವಲ್ಲ ನೀವು. ನೋಡಿ, ನಾನು ಹೇಳೋ ಜಾಗಕ್ಕೆ ಬನ್ನಿ ನೀವು. ನಿಮಗೆ ನಾನು ಒಬ್ಬರು ಡೈರೆಕ್ಟರ್ ಹತ್ರ ಕರ್ಕೊಂಡೋಗಿ ಮೀಟ್ ಮಾಡಿಸ್ತೀನಿ, ಸರಿನಾ? ನೀವು ಎತ್ತರವಾಗಿ ಬೆಳಿಬೇಕು, ನೀವು ದೊಡ್ಡ ಹೀರೋಯಿನ್ ಆಗಬೇಕು, ಅದನ್ನ ನಾನು ನೋಡಿ ಸಂತೋಷ ಪಡಬೇಕು. ನಾನು ಇಷ್ಟಪಟ್ಟು ಹುಡುಗಿ ಎಷ್ಟು ಚೆನ್ನಾಗಿ ಬೆಳೀತಾ ಇದ್ದಾಳೆ ಅಂದ್ಬಿಟ್ಟು ನಾನು ನೋಡಿ ಸಂತೋಷ ಪಡಬೇಕು. ನನಗೆ ಅದೇ ಇಷ್ಟ ಗೊತ್ತಾ? ನಾನು ನಿಮ್ಮನ್ನ ಅಷ್ಟು ಇಷ್ಟಪಡ್ತಾ ಇದ್ದೀನಿ ಕಣ್ರಿ. ಯಾಕ್ರಿ ನಿಮಗೆ ನನ್ನ ಮೇಲೆ ನಂಬಿಕೆನೇ ಇಲ್ವಾ?
ಅಯ್ಯೋ, ಆ ಥರ ಏನಿಲ್ಲ. ಪಾಪ ನೀವು ಎಷ್ಟೊಂದು ಒಳ್ಳೆಯವರು. ನನಗೆ ಬೇರೆ ಫಿಲ್ಮಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಕೊಡಿಸ್ತೀನಿ ಅಂತ ಇದ್ದೀರಾ. ಹ್ಮ್, ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಯ್ತೈತೆ ಗೊತ್ತಾ?
ನೋಡಿ, ನೀವು ದೊಡ್ಡ ದೊಡ್ಡ ಹೀರೋಗಳು ಕೂಡ ಆ್ಯಕ್ಟ್ ಮಾಡ್ಬೋದು. ನಾನು ನಿಮ್ಗೆ ಅವಕಾಶ ಮಾಡಿಕೊಡ್ತೀನಿ, ಸರಿನಾ? ನನಗೆ ಗೊತ್ತಿರೋ ಪ್ರೊಡ್ಯೂಸರು, ಡೈರೆಕ್ಟ್ರು ಅವ್ರ ಹತ್ರ ಎಲ್ಲ ಕರ್ಕೊಂಡು ಹೋಗ್ತೀನಿ. ನೀವು ಬಂದರೆ ನನ್ನ ಜೊತೆಗೆ ನಾನು ಎಲ್ಲಾದರೂ ಕರ್ಕೊಂಡು ಹೋಗಿ ನಿಮಗೆ ಒಂದು ಚಾನ್ಸ್ ಕೊಡಿಸೇ ಕೊಡಿಸ್ತೀನಿ. ನೀವೇ ಬರಲ್ಲಪ್ಪ, ನಾನು ಕರೆದ್ರು ನೀವು ಯಾವುದಕ್ಕೂ ತಲೆನೇ ಕೆಡಿಸ್ಕೊಳ್ಳಲ್ಲ. ನಾನು ಒಂದು ತಿಂಗಳು ನಾನು ಕರೆದು ಕರೆದು ಸುಸ್ತಾಗಿದ್ದೀನಿ.
ಅಯ್ಯೋ, ನಮ್ಮ ಅಮ್ಮನಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಬರಲಿಲ್ಲ. ಸರಿ ಸರಿ, ಹ್ಮ್, ಹೇಗಾರು ಮಾಡಿ ನಮ್ಮ ಅಜ್ಜಿಯರಿಗೆ ಏನಾದ್ರು ಸುಳ್ಳು ಹೇಳಿ ನಾಳೆ ಬರ್ತೀನಿ, ಸರಿನಾ?
ನಾಳೆ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ, ಆದರೆ ಮಿಸ್ ಮಾಡಬಾರ್ದು. ಖಂಡಿತವಾಗ್ಲೂ ನೀವು ಬರಬೇಕು, ಸರಿನಾ?
ಹಾಂ, ಸರಿ ಸರಿ, ಆಯಿತು, ಬರ್ತೀನಿ.
ನೋಡ್ಲಿಕ್ಕೆ ಯಾವ ಥರ ಇದ್ದೀರಾ? ರೀಲ್ಸಲ್ಲಿ ಇರೋ ಥರನಾ ಬೇರೆ ಥರ ಇದ್ದೀರಾ?
ಅಯ್ಯೋ, ಇದೇನು ಹಿಂಗಂತ ಇದ್ದೀರಿ?
ಆಗಲ್ಲ, ರೀಲ್ಸಲ್ಲಿ ಫಿಲ್ಟರ್ ಬಳಸ್ತೀರಲ್ವಾ, ರಿಯಲಾಗೂ ಅದೇ ಥರ ಇದ್ದೀರಾ ಇಲ್ಲ ಫಿಲ್ಟರ್ ಬಳಸ್ತೀರಾ ಅಂತ ಕೇಳಿದೆ. ನನ್ನ ಪತ್ತೆ ಹಚ್ಚಬೇಕಲ್ಲ ಅದಕ್ಕೆ.
ಅಯ್ಯೋ, ಏನಿಲ್ಲಪ್ಪ, ನಾನು ಯಾವ ವಿಡಿಯೋಗೂ ಫಿಲ್ಟ್ರ್ ಬಳಸೋದಿಲ್ಲ. ನಾನು ನೋಡೋಕ್ಕೆ ಅಷ್ಟು ಸೂಪರಾಗಿದ್ದೀನಿ. ನಾನು ನೋಡಿದವರೆಲ್ಲ ಎಷ್ಟು ಚೆನ್ನಾಗಿದೆ ಅಂತಲೇ ಅನ್ನೋದು. ತುಂಬ ಕಲರು ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದ್ದೀನಿ ಗೊತ್ತಾ? ನೀವೇ ನೋಡ್ತಿರಲ್ಲ, ನಿಮಗೆ ಗೊತ್ತಾಗುತ್ತೆ. ನಾನು ಯಾವತ್ತೂ ರೀಲ್ಸ್ ಮಾಡಬೇಕಾದ್ರೆ ಫಿಲ್ಟ್ರ್ ಬಳಸೋದೇ ಇಲ್ಲ.
ಹಾಂ, ರಿಯಲಿ ಅಷ್ಟು ಚೆನ್ನಾಗಿದ್ದೀರಾ?
ಹಾಂ, ತುಂಬ ಚೆನ್ನಾಗಿದ್ದೀನಿ, ನಮ್ಮ ಮಮ್ಮಿ ಥರ ನಾನು.
ಹೌದಾ? ನಿಮ್ಮ ಮಮ್ಮಿನೂ ಚೆನ್ನಾಗಿದ್ದಾರಾ? ನಿಮ್ಮ ಮಮ್ಮಿ ಕರ್ಕೊ ಬರ್ತೀರಾ? ಅವ್ರಿಗೂ ಯಾವ್ದಾದ್ರು ಆ್ಯಕ್ಟರ್ ರೋಲು, ಅಮ್ಮನ ರೋಲ್ ಕೊಡಿಸ್ತೀವಿ.
ಫಸ್ಟು ನಮಗೆ ಕೊಡಿಸಿ, ಆಮೇಲಿಂದ ನಮ್ಮ ಅಮ್ಮನೂ ಸೇರಿಸ್ಕೊಂಡ್ರೆ ಆಯ್ತದೆ.
ಓಕೆ ಓಕೆ, ಖಂಡಿತವಾಗ್ಲೂ ಕೊಡ್ಸೋಣ, ಓಕೆನಾ? ಮೀಟ್ ಮಾಡೋಕ್ಕೆ ನಿಮಗೆ ನಾನು ಒಂದು ಅಡ್ರೆಸ್ ಕಳಿಸ್ತೀನಿ, ವಾಟ್ಸಪ್ ಮಾಡ್ತೀನಿ. ಆ ನಂಬರ್ಗೆ ನೀವು ಫೋನ್ ಮಾಡ್ಕೊಂಡು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಂದುಬಿಟ್ರೆ ಆಯಿತು ನೀವು.
ಸರಿ ಸರಿ, ಆಯಿತು, ಬರ್ತೀನಿ. ಪಾಪು ಕರ್ಕೊ ಬರ್ತೀನಿ.
ಅಯ್ಯೋ ಬೇಡ ಬೇಡ ಬೇಡ, ಇವಾಗ ಏನು ಮಾಡೋಕ್ಕೆ ಪಾಪು? ನೋಡಿ, ಇವಾಗೆಲ್ಲ ಅಲ್ಲಿ ಇಲ್ಲಿ ಅಂತ ಹೋಗ್ತಾ ಇರ್ತೀವಿ ಡೈರೆಕ್ಟ್ರು ಪ್ರೊಡ್ಯೂಸರ್ ಮನೆಗೆಲ್ಲ, ಅಲ್ಲಿಗೆಲ್ಲ ಪಾಪು ಏನು ಮಾಡೋಕ್ಕೆ? ಅವನೇನು ಬೇಡ, ಅಲ್ಲೇ ಬಿಟ್ಬಿಟ್ಟು ಬನ್ನಿ, ಸರಿನಾ?
ಹ್ಮ್, ಸರಿ ಆಯಿತು ಬಿಡಿ, ಏನಾದ್ರು ಹೇಳ್ಬಿಟ್ಟು ನಾನು ಬರ್ತೀನಿ. ನನಗೆ ಹೀರೋಯಿನ್ ಅವಕಾಶ ಕೊಡಿಸ್ಬೇಕು.
ಖಂಡಿತ ಖಂಡಿತ. ನೋಡಿ, ನಾನು ಯಾಕೆ ಸುಳ್ಳು ಹೇಳಿ? ನಿಜವಾಗ್ಲೂ ನೀವು ಜೀವನದಲ್ಲಿ ತುಂಬ ಎತ್ತರವಾಗಿ ಬೆಳಿಬೇಕು, ಅದನ್ನ ನನ್ನ ಕಣ್ಣಲ್ಲಿ ನೋಡಬೇಕು ಅಂತಲೇ ನಾನು ತುಂಬ ಆಸೆ ಪಡ್ತಾ ಇರೋದು.
ಹೌದಾ? ಸರಿ ಸರಿ, ಆಯಿತು, ನಾನು ಬರ್ತೀನಿ.
ಚಿನ್ನ, ಆಮೇಲೆ ಹೀರೋಯಿನ್ ಆದಮೇಲೆ ನನ್ನ ಮರ್ತ್ಬಿಟ್ಟಿಯಮ್ಮ, ನಾನು ಸ್ವಲ್ಪ ನೋಡ್ಕೋ.
ಏನು ವಿಸ್ಮಯ ಹಿಂಗಂತೀರ? ಇಷ್ಟೇ ಸಹಾಯ ಮಾಡಿರೋರ್ನ ನಿಮ್ಮ ಮರೆಯೋಕ್ಕಾಗುತ್ತಾ ನಾನು? ಏನಾದ್ರು ಹೀರೋಯಿನ್ ಆಗಿ ಚಾನ್ಸ್ ಕೊಡಿಸ್ಬಿಟ್ರೆ ನಾನು ನಿಜಕ್ಕೂ ಈ ಜನ್ಮದಲ್ಲಿ ನಿಮ್ಮ ಋಣ ತೀರ್ಸೋಕ್ಕಾಗುತ್ತಾ ಹೇಳಿ?
ಆ ಥರ ಅನ್ಬೇಡಿಯಪ್ಪ, ಹೀರೋಯಿನ್ ಆದಮೇಲೆ ನಮ್ಮ ಮರಿದ್ರೆ ಸಾಕು ಅಷ್ಟೇ.
ಖಂಡಿತವಾಗ್ಲೂ ನಾನು ಪಾಪ ನಿಮ್ಮನ್ಯಾಕೆ ಮರೇನೆ. ಸರಿ ಸರಿ ಆಯಿತು, ನಮ್ಮ ಅಜ್ಜಿ ಬರ್ತಾ ಇದ್ದಾರೆ, ಇಡ್ತೀನಿ ಫೋನ್ನ.
ಓಕೆ ಓಕೆ, ನಾನು ಲೊಕೇಶನ್ ಕಳಿಸ್ತೀನಿ, ಅಲ್ಲಿ ಬಂದುಬಿಡಿ. ಹೇಗಾದರೂ ಮಾಡಿ ಬರ್ಬೇಕು ನೀವು ನಾಳೆ.
ಟ್ರೈ ಮಾಡ್ತೀನಿ. ಆಯಿತು ಆಯಿತು, ಇಡೀ ಬರ್ತಾ ಇದ್ದಾರೆ ನಮ್ಮ ಅಜ್ಜಿ. ಏನ್ಲೇ ಏನಂದ್ರೆ ಏನಜ್ಜಿ? ಯಾರು ಕೊಟ್ಟು ಫೋನಲ್ಲಿ ಮಾತಾಡ್ತಿದೆ? ನಾನು ಬರೋದು ನೋಡ್ಬಿಟ್ಟು ಕಟ್ ಮಾಡ್ಬಿಟ್ಟಲೆ. ಅಯ್ಯೋ, ನಾನು ಯಾವಾಗಜ್ಜಿ? ಸರಿ ಬಿಡಿ, ನೀವೇ. ನಾನು ರೀಲ್ಸ್ ಮಾಡ್ತಿದ್ದು ನಿಮ್ಮ ಕಣ್ಣಿಗೆ ಫೋನಲ್ಲಿ ಮಾತಾಡ್ದಂಗೆ ಕೇಳಿಸ್ತಾ?
ಬರೀ ಇದೇ ಆಗೋಯ್ತು ನಿಮ್ದು.
ಏನ್ರಿ ನಂಗೆ ಕಣ್ ಕಾಣಕ್ಕಿಲ್ಲ ಅನ್ಕಬಿಟ್ಟೆ? ನಾನು ಅಷ್ಟು ದೂರದಿಂದ ನೋಡ್ಕೊಬತ್ತೇವ್ರಿ, ನಿನ್ ಫೋನ್ ಮಾತಾಡಿದ್ ನನಗೆ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ಯಾ?
ಅಯ್ಯೋ ದೇವ್ರಣಗೂ ಇಲ್ಲ ಕಣಜ್ಜಿ, ಇದೇನು ಹಿಂಗೆ ಆಡ್ತಾ ಇದೀರಿ ನೀವು? ನಿಜವಾಗ್ಲೂ ಇಲ್ಲ. ರೀಲ್ಸ್ ಮಾಡ್ತಿದ್ದು ಇದೇನು ಹಿಂಗೆ ನಿಮ್ಗೆ ಅನುಮಾನನ ತಲೆಗೆ ಹೋಗ್ಬಿಟ್ಟದೆ. ಮೊದ್ಲು ತೆಗ್ದಿವಿ ಸಾಕಿ. ಏ, ನೀವೇ ಸರಿಯಾ?
ಗೊತ್ತಾಯ್ತದಿರವ, ಗೊತ್ತಾಯ್ತದಿರೋ ಸುಳ್ಳು ಸತ್ಯವ. ಎಷ್ಟು ದಿಸ್ಕೊಂಡು ಮುಚ್ಚಿಡಕ್ಕದು, ಎಷ್ಟು ದಿಸ್ಕೊಂಡು ಮುಚ್ಚಿಡಕ್ಕದು ಹೇಳು? ಗೊತ್ತಾಯ್ತು ಸುಮ್ಕಿರು. ಒಂದಲ್ಲ ಒಂದ್ ದಿವಸ ಸತ್ಯ ಅನ್ನೋದು ಹೊರಗೆ ಬರ್ನೇಬೇಕು. ನೀನು ಯಾರು ಕೂಡ ಭಾಳ ಫೋನಲ್ಲಿ ಮಾತಾಡ್ತಾ ಇದ್ದಿ ಕಂಚಿನು, ನನ್ಗೆ ಯಾಕೋ ಅನುಮಾನ ನಿನ್ ಮೇಲೆ.
ಏನಜ್ಜಿ ಏನ್ ನಿಮ್ದು? ಓ, ನಿಮ್ಗೊಂದ್ಸತಿ ಹೇಳಿದ್ರೆ ಅರ್ಥ ಆಕಿಲ್ವ ನಿಮ್ಗೆ? ನನ್ನ ಮೇಲೆ ಅನುಮಾನ ಪಡೋಂಥದ್ದು ಏನಿಲ್ಲ. ಒಳ್ಳೆ ಸರಿ ಬಿಡಿ, ನೀವು ಏನೋ ಅನುಮಾನಕ್ಕೆ ಬಿಟ್ಟಿದ್ದೀರೇನೋ.
ಅನುಮಾನ ಪಡ್ತಾ ಇರೋದಲ್ಲ, ಏನೋ ನಡೀತಾ ಇದೆ ನನ್ಗೆ ಗೊತ್ತು. ಗೊತ್ತಾಯ್ತು ಸುಮ್ಕಿರು, ಒಂದಲ್ಲ ಒಂದ್ ದಿವಸ ಹೊರಗೆ ಬರ್ನೇಬೇಕು ಸತ್ಯ ಅನ್ನೋದು.
ಸರಿ ಹೋಗಜ್ಜಿ, ಸುಮ್ಮನೆ ತಲೆ ತಿನ್ಬೇಡ ನೀನು.
ಇಲ್ಲ ಮಗ.
ಅಯ್ಯೋ ಅದೆಲ್ಲ ಆಟ ಆಡ್ತಿದ್ದಾನೇನೋ.
ಮಗಿಗೆ ಅನ್ನ ಕೊಟ್ಟ?
ಕರ್ದೆ ಬರ್ನಿಲ್ಲ.
ಹಾ, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಒಂಚೂರು ಅನ್ನ ಹಾಕೊಂಡು ಉಣಿಸ್ತಾನೆ ಬಿಟ್ಟು ನೀವ್ಯಾಕೆ ತಾಯ್ದಿರ ಕಣೆ.
ಅಯ್ಯ ಸುಮ್ಮನೆ ಹೋಗು, ತಲೆ ತಿನ್ಬೇಡ ನೀನು.
ಗೊತ್ತಾಯ್ತದ ಗೊತ್ತಾಯ್ತದಿರು.
ಏನ್ ಗೊತ್ತಾದದು?
ಒಂದಲ್ಲ ಒಂದ್ ದಿವಸ ಎಲ್ಲ ಗೊತ್ತಾಯ್ತದೆ ಅಂದೆ.
ನಿನ್ಗೊಂಥರ ಕಣಜ್ಜಿ ನಿನ್ಗೆ. ಏಯ್
ಹ್ಞೂ ಮತ್ತೆ ನನ್ಗೊಂಥರ ಅಲ್ವಾ?
ಸುಮ್ಮನೆ ಹೋಗಜ್ಜಿ, ಅದೇ ನಿನ್ ಕೆಲಸ ನೋಡ್ಕೊಂಡು. ನನ್ನ ಮಗಿ ನೋಡ್ಕೊಳಕ್ ನಂಗೆ ಗೊತ್ತಿಲ್ಲ, ನಿನ್ ಕೈಲಿ ಹೇಳ್ಸ್ಕೋಬೇಕಾ ನಾನು?
ಆಯ್ತು ಹೋಗವ, ತಪ್ಪಾಯ್ತು ಹೋಗು, ಏನಾರು ಮಾಡ್ಕೋಗು. ಆ ಒಯ್ದ ಫೋನ್ ಮಾಡ್ತದಲ್ಲೇ ಶಿವ ಶಿವರಾಜ, ಅಜ್ಜಿ ಕಳ್ಸಜ್ಜಿ ಕಳ್ಸಜ್ಜಿ ಅನ್ಕೊಂಡು ಅವ್ನು ಕೆಲ್ಸಕ್ಕೆ ಹೋದನಂತಲ್ಲ. ಒಂಚೂರು ಇಟ್ಟು ಸೊಪ್ಪು ಬೇಯಿಸ್ಕೊಡದ ಮೊಟ್ಟದ ಮಾಡದ ಅನ್ನೋದು ಜ್ಞಾನ ಇಲ್ಲ ನಿನಗೆ? ಎಷ್ಟು ದಿವಸ ಸುಮ್ಮನಿದ್ದಾನು ಅಲ್ಲ, ಅವ್ನಿಗೆ ಎತ್ತಿ ಅಡುಗೆ ಮಾಡಿಕ್ಬೇಕು, ಬೆನ್ನದ ನೀರು ಇರ್ಬೇಕು ಅಂತ ಆಸೆ ಇರಕ್ಕಿಲ್ವಾ? ನೀನು ಇಲ್ಲಿ ಕುತ್ಕೊಬಿಟ್ರೆ ಓಲೆ ಕರ್ದಿ ಚಂದ ಹಿಂಗೆ.
ಅಜ್ಜಿ ಸುಮ್ಮನೆ ಹೋಗು, ನನ್ಗೆ ಗೊತ್ತು ನನ್ನ ಜೀವನ ಹೆಂಗೆ ನೋಡ್ಕೋಬೇಕು ಅಂತ, ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ.
ಏನ?
ಸುಮ್ಮನೆ ತಲೆ ನೋಯ್ತದೆ ಹೋಗು ಅಂದೆ.
ಏನಾರು ಮಾಡ್ಕೊಂಡು ಆಗ್ಬಿದ್ದವು ನನಗೇನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.